ಏನು ಈ ದಿನ ಆನೇಕಲ್ ತಾಲೂಕು ಕಚೇರಿ ಮುಂಭಾಗ ಭಾರತೀಯ ಭೀಮಸೇನೆ ಮತ್ತು ಬಹುಜನ ಭಾಗ್ಯವಿಧಾತ ವೇದಿಕೆ ವತಿಯಿಂದ ಇವತ್ತು ಏನು ಅಹೋರಾತ್ರಿ ಧರಣಿಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ನಾವು ಸುಮಾರು ವರ್ಷಗಳಿಂದ ಇಲ್ಲಿ ಆನೇಕಲ್ ತಾಲೂಕಿನಲ್ಲಿ ನಡೀತಕ್ಕಂಥ ಹಲವಾರು ಭ್ರಷ್ಟಾಚಾರಗಳನ್ನು ನಾವು ತಹಶೀಲ್ದಾರ್ ಮನವಿಯನ್ನು ಕೊಟ್ಟು ತಹಶೀಲ್ದಾರ್ಗೆ ಮನವರಿಕೆ ಮಾಡಿಕೊಟ್ಟರು ಕೂಡ ಇದುವರೆಗೂ ಕೂಡ ಯಾವುದೇ ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ಹಾಗಾಗಿ ನಾವು ಇಷ್ಟೆಲ್ಲ ಮಾಡಿದ್ರೂ ಕೂಡ ಯಾವುದೂ ಕೆಲಸಗಳಾಗದೇ ಇದ್ದ ಕಾರಣ ಇವತ್ತು ನಾವು ತಾಲೂಕು ಕಚೇರಿ ಮುಂಭಾಗ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಳ್ಬೇಕು ಅಂತೇಳಿ ನಾವೆಲ್ಲ ಸಂಘಟನೆಗಳ ಜೊತೆಯಲ್ಲಿ ಮಾತನಾಡಿ ಇವತ್ತು ಅಹೋರಾತ್ರಿ ಧರಣಿಯನ್ನು ಕೂತ್ಕೊಂಡಿದ್ದೀವಿ. ಈ ಅಹೋರಾತ್ರಿ ಧರಣಿಯನ್ನು ನಮ್ಮೆಲ್ಲ ಹಕ್ಕೊತ್ತಾಯಗಳು ಏನಿದ್ದಾವೆ ಅದು ಸಂಪೂರ್ಣವಾಗಿ ಎಲ್ರಿಗೂ ಏನು ಸಂಪೂರ್ಣ ಆಗಬೇಕು. ಆಗದೇ ಇದ್ದ ಕಾರಣದಲ್ಲಿ ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟವನ್ನು ನಾವು ಮೊಟಕುಗೊಳಿಸೋದಿಲ್ಲ ಅಂತೇಳಿ ಈ ಮಾಧ್ಯಮ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಮಾಧ್ಯಮ ಮುಖಾಂತರ ಎಚ್ಚರಿಕೆ ಕೊಟ್ಟು ಈಗಾಗಲೇ ಏನು ಸರ್ಕಾರಿ ಗೋಮಾಳಗಳು, ಸರ್ಕಾರಿ ಖರಾಬು ಇಂಥ ಜಾಗಗಳು ಹಲವಾರು ಒತ್ತುವರಿಯಾಗಿ ಈಗಾಗಲೇ ಲೇಔಟ್ಗಳನ್ನು ನಿರ್ಮಾಣ ಮಾಡಿ ಜನಸಾಮಾನ್ಯರ ಹಣವನ್ನು ಲೂಟಿ ಮಾಡತಕ್ಕಂಥ ಭ್ರಷ್ಟ ಅಧಿಕಾರಿಗಳು ಇವತ್ತು ಆನೇಕಲ್ ತಾಲೂಕಿನಲ್ಲಿ ಇದ್ದಾರೆ. ಆ ಭ್ರಷ್ಟ ಅಧಿಕಾರಿಗಳು 10ರಿಂದ 15 ವರ್ಷಗಳಾದರೂ ಕೂಡ ಇವತ್ತು ಪಂಚಾಯಿತಿಯಿಂದ ಹಿಡಿದು ಇವತ್ತು ತಾಲೂಕು ಕಚೇರಿವರೆಗೆ ಎಲ್ಲ ಕಚೇರಿಗಳಲ್ಲೂ ಕೂಡ ಏನು ಸರ್ಕಾರಿ ಕಚೇರಿಗಳಿದ್ದಾವೆ, ಎಲ್ಲ ಕಚೇರಿಗಳಲ್ಲೂ ಕೂಡ ಹಲವಾರು ಭ್ರಷ್ಟ ಅಧಿಕಾರಿಗಳಿದ್ದಾರೆ. ಆ ಭ್ರಷ್ಟ ಅಧಿಕಾರಿಗಳನ್ನು 5 ವರ್ಷ ಮೇಲ್ಪಟ್ಟು ಯಾರೂ ಕೂಡ ಈ ತಾಲೂಕಲ್ಲಿ ಇರಬಾರ್ದು, ಅವರು ಕೂಡಲೇ ವರ್ಗಾವಣೆ ಆಗಬೇಕು. ಯಾಕೆಂದರೆ 5 ವರ್ಷಗಳ ಮೇಲ್ಪಟ್ಟು ಏನು ಇಲ್ಲೆಲ್ಲ ಲ್ಯಾಂಡ್ ಮಾಫಿಯಾಗಳ ಜೊತೆ ಕೈ ಜೋಡಿಸಿ ಅವರ ಮನೆಗಳಲ್ಲಿ ಹೋಗಿ ಇವತ್ತು ಕುತ್ಕೊಂಡು ಬಿಸ್ನೆಸ್ಗಳನ್ನು ಮಾಡೋವಂಥ ನಿಟ್ಟಿನಲ್ಲಿ ಇವತ್ತು ಭ್ರಷ್ಟಾಚಾರ ಅಧಿಕಾರಿಗಳು ತೊಡಗಿದ್ದಾರೆ. ಹಾಗಾಗಿ ಆ ಭ್ರಷ್ಟ ಅಧಿಕಾರಿಗಳನ್ನು ಕೂಡಲೇ ತಾಲೂಕಿನಿಂದ ವರ್ಗಾವಣೆ ಮಾಡಬೇಕು. ಏನು ಹಲವಾರು ಆನೇಕಲ್ ತಾಲೂಕಿನ ಸುತ್ತಮುತ್ತ ಎಷ್ಟೋ ಹಳ್ಳಿಗಳಲ್ಲಿ ಇವತ್ತಿಗೂ ಕೂಡ ಸ್ಮಶಾನಗಳಿರೋದಿಲ್ಲ. ಸ್ಮಶಾನ ಇದ್ದರೂ ಕೂಡ ಅದಕ್ಕೆ ರಸ್ತೆ ಇರೋದಿಲ್ಲ. ರಸ್ತೆ ಇದ್ದರೂ ಕೂಡ ಹಲವಾರು ಸ್ಮಶಾನಗಳ ಒತ್ತುವರಿಯಾಗಿದೆ. ಆ ಒತ್ತುವರಿಯನ್ನು ತೆರವು ಮಾಡಬೇಕು ಅಂತೇಳಿ ನಾನು ಸುಮಾರು 2021ರಿಂದ ಕೂಡ ನಾನು ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಆದರೆ ಈ ಹೋರಾಟಕ್ಕೆ ಯಾವುದೇ ಸ್ಪಂದನೆ ಈ ತಾಲೂಕಿನ ದಂಡಾಧಿಕಾರಿಗಳು ಕೊಡ್ತಾ ಇಲ್ಲ. ಆ ದಂಡಾಧಿಕಾರಿಗಳು ಕೂಡ ಏನು ಬಲಾಢ್ಯರ ಪರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ತಹಶೀಲ್ದಾರರು ಅವರ ಕೆಲಸವನ್ನು ಬೆಳಗ್ಗೆ 10 ಗಂಟೆಗೆ ಕಚೇರಿಗೆ ಬರಬೇಕು. ಆದರೆ ಇವತ್ತು ಅವರು ಕಚೇರಿಗೆ ಬರ್ತಕ್ಕಂಥದ್ದು ಸಂಜೆ 5 ಗಂಟೆ 5:30 ಮೇಲೆ ಬಂದು ರಾತ್ರಿ 10 ಗಂಟೆ ತನಕ ಸರ್ಕಾರಿ ಕೆಲಸಗಳನ್ನು ನಾನು ಮಾಡ್ತಾ ಇದ್ದೀನಿ ಅಂತೇಳಿ ಏನು ಕುತ್ಕೊಂಡು ಮಾತನಾಡೋವಂಥದ್ದು, ಲಲ್ಲೆ ಹೊಡೆಯುವಂಥ ಕೆಲಸಗಳು ಇವತ್ತು ಮಾಡ್ತಿದ್ದಾರೆ. ನಾವು ಮೊನ್ನೆ ಮನವಿಯನ್ನು ಕೊಡಲಿಕ್ಕೆ ಹೋದಾಗ ಬೆಳಗ್ಗೆ 10:30ಗೆ ಬಂದವರು ರಾತ್ರಿ 7:30 ತನಕ ನಾವು ವೆಯ್ಟ್ ಮಾಡಿರ್ತೀವಿ. ಆದರೆ ಬಂದು ಅವರು ನಾವು ಯಾವ ಊಟ ಮಾಡಿದ್ವಿ, ಯಾವ ರೆಸಾರ್ಟ್ಗೆ ಹೋಗಿದ್ವಿ, ಈ ರೀತಿಯಾಗಿ ಒಳಗಡೆ ಮಾತಾಡ್ಕೊಂಡು ಕೂತಿರ್ತಾರೆ. ಒಬ್ಬ ಹೋರಾಟಗಾರರು ಬಂದಿದ್ದಾರೆ, ಹೋರಾಟಗಾರರಿಗೆ ಯಾವ ರೀತಿ ಸ್ಪಂದನೆ ಮಾಡಬೇಕು ಅಂತ ವಿವೇಚನೆ ಇಲ್ದಿರ್ತಕ್ಕಂಥ ಇಂಥ ತಹಶೀಲ್ದಾರರು ಈ ಆನೇಕಲ್ ತಾಲೂಕಲ್ಲಿ ಇರೋದು ಬೇಡ ಅಂತೇಳಿ ನಾವು ಈ ಒತ್ತಾಯವನ್ನು ಮಾಡ್ತಾಯಿದ್ದೀವಿ. ಕೂಡಲೇ ಈ ತಹಶೀಲ್ದಾರರನ್ನ ಆನೇಕಲ್ ತಾಲೂಕಿಂದ ವರ್ಗಾವಣೆ ಮಾಡಬೇಕು. ಯಾಕೆಂದರೆ ಈ ತಾಲೂಕು ಮೀಸಲು ಕ್ಷೇತ್ರ. ಆದರೆ ಮೀಸಲು ಕ್ಷೇತ್ರ ಆಗಿದ್ದರೂ ಕೂಡ ಇವತ್ತು ದಲಿತರ ಮೇಲೆ ನಿರಂತರವಾಗಿ ಶೋಷಣೆಗಳು ನಡೀತಾನೆ ಇದ್ದಾವೆ. ಶೋಷಣೆಗಳು ನಡೀತಾ ಇದ್ರೂ ಕೂಡ ಈ ಆನೇಕಲ್ ತಾಲೂಕಿನ ಶಾಸಕರಾದಂಥವರು ಇವತ್ತು ಕಣ್ಮುಚ್ಚಿ ನಮಗೇನೂ ಗೊತ್ತೇ ಇಲ್ಲ, ಇಲ್ಲಿ ದಲಿತರು ಎಲ್ಲರೂ ಚೆನ್ನಾಗಿದ್ದಾರೆ ಅಂತೇಳಿ ಕಣ್ಮುಚ್ಚಿ ಇವತ್ತು ಕುಳಿತಿದ್ದಾರೆ. ಈ ಶಾಸಕರು ನಿಜವಾಗ್ಲೂ ಕೂಡ ದಲಿತರ ಪರವಾಗಿ ದಲಿತರ ಕೆಲಸಗಳನ್ನು ಮಾಡಬೇಕು ಅಂತಿದ್ರೆ ಇವತ್ತು ನಮ್ಮ ಸ್ನೇಹಿತರು ಹೇಳ್ದ ಹಾಗೆ ಎಷ್ಟು ಬಾರಿ ದಲಿತರ ಕುಂದುಕೊರತೆ ಸಭೆಗೆ ನೀವು ಭಾಗವಹಿಸಿದ್ದೀರಾ? ಎಷ್ಟು ಬಾರಿ ಏನು ಕೇವಲ ಈಗ ಆನೇಕಲ್ನ ಪೊಲೀಸ್ ಇಲಾಖೆಯಲ್ಲಿ ಕುಂದುಕೊರತೆ ಸಭೆ ಕರೀತಾರೆ, ಅದು ನಾಮಕಾವಸ್ಥೆ ಅಷ್ಟೇ, ಕೇವಲ ಬುಕ್ಕಲ್ಲಿ ಸೈನ್ ಆಗಬೇಕು, ಆ ಉದ್ದೇಶಕ್ಕೋಸ್ಕರ ಇವತ್ತು ದಲಿತರ ಕುಂದುಕೊರತೆ ಸಭೆ ಕರೀತಾರೆ. ಯಾವುದೇ ದಲಿತರ ನೋವುಗಳನ್ನು ತೋಡ್ಕೊಂಡ್ರೂ ಕೂಡ ಆ ಕೆಲಸಗಳು ನಿಜವಾಗ್ಲೂ ಕೂಡ ನಡೀತಾ ಇಲ್ಲ, ಎಲ್ಲ ಆಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತೆಲ್ಲ ನಾವು ಮನ ನೊಂದು ಇವತ್ತು ನಮಗೆ ನಮ್ಮ ಹೋರಾಟದ ಮುಖಾಂತರವೇ ಬಾಬಾ ಸಾಹೇಬ್ರು ಏನು ಹೇಳಿದ್ದಾರೆ, ನಮ್ಮ ಹೋರಾಟದ ಮುಖಾಂತರವೇ ನಮ್ಮ ಹಕ್ಕುಗಳನ್ನು ಪಡಿಬೇಕು ಅಂತೇಳಿ ಆ ನಿಟ್ಟಿನಲ್ಲಿ ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಮ್ಮ ಹೋರಾಟ ಜಯ ಸಿಗೋವರೆಗೂ ಯಾವುದೇ ಕಾರಣಕ್ಕೂ ನಾವು ಈ ಹೋರಾಟವನ್ನು ಮೊಟಕುಗೊಳಿಸೋದಿಲ್ಲ. ಇದು ನಿರಂತರವಾಗಿ ಹೋರಾಟ ಇರ್ತದೆ ಅಂತ ಹೇಳಿ ನಾನು ಈ ಎರಡು ಮಾತನ್ನ ಮುಗಿಸ್ತೀನಿ. ದಲಿತರ ಪರ, ಅಹಿಂದ ಪರ ಅಂತ ಹೇಳಿ ಇವತ್ತು ರಾಜ್ಯದ ಚುಕ್ಕಾಣಿಯನ್ನು ಹಿಡಿದ್ರು. ಆದರೆ ಇವತ್ತು ರಾಜ್ಯ ಸರ್ಕಾರ PTCL ಕಾಯ್ದೆ ಏನಿದೆ, ಆ PTCL ಕಾಯ್ದೆಯನ್ನು ರಾಜ್ಯ ಸರ್ಕಾರ ಯಾರೆಲ್ಲ ರೈತರಿದ್ದಾರೆ ಆ ರೈತರಿಗೆ ಹೋಗಬೇಕು ಅಂತೇಳಿ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿರ್ತಾರೆ. ಆದರೆ ಇವತ್ತು ಹೈಕೋರ್ಟಲ್ಲಿ ಯಾವೆಲ್ಲ ನಮ್ಮ PTCL ಕಾಯ್ದೆಗಳ ಇದು ಏನು ಹಾಕ್ಕೊಂಡಿರ್ತಾರೆ, ಕೇಸ್ ಹಾಕ್ಕೊಂಡಿರ್ತಕ್ಕಂಥ ಹಲವಾರು ರೈತರ ಇದನ್ನು ಏನು ಹೈಕೋರ್ಟಲ್ಲಿ ವಜಾ ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಕೇವಲ ನಾಮಕ ವ್ಯವಸ್ಥೆಗೆ ಮಾತ್ರ ಸರ್ಕಾರ ಇವತ್ತು PTCL ಕಾಯ್ದೆಯನ್ನು ನಾವು ಜಾರಿ ಮಾಡಿದ್ದೀವಿ ಅಂತೇಳಿ ನಾಮಕ ವ್ಯವಸ್ಥೆಗೆ ದಲಿತರ ಕಣ್ಣೊರೆಸುವಂಥ ಕೆಲಸ ಮಾತ್ರ ಈ ಸರ್ಕಾರ ಮಾಡ್ತಾ ಇರೋದು. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಇದರ ವಿರುದ್ಧ ಕೂಡ ಇಡೀ ರಾಜ್ಯಾದ್ಯಂತ ಎಲ್ಲ ಸಂಘಟನೆಗಳು ಸೇರಿ ಬೆಂಗಳೂರಿನಲ್ಲಿ ಬೃಹತ್ತಾದ ಹೋರಾಟವನ್ನು ಹಮ್ಮಿಕೊಳ್ಳಿಕ್ಕೆ ನಾವೆಲ್ಲ ಈಗಾಗಲೇ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಈಗಾಗಲೇ ಏನು ನಾವು ಸುಪ್ರೀಂ ಕೋರ್ಟಲ್ಲಿ ನಾವು ಇದರ ವಿರುದ್ಧವಾಗಿ ದಾವೆಯನ್ನು ಹೂಡ್ತೀವಿ ಅಂತೇಳಿ ಈಗಾಗಲೇ ಸರ್ಕಾರ ನಮಗೆ ಏನು ಆಶ್ವಾಸನೆಯನ್ನು ಕೊಟ್ಟಿದೆ. ಆಶ್ವಾಸನೆಯನ್ನು ಕೊಟ್ಟಿದ್ರೂ ಕೂಡ ಯಾವುದೇ ಕೂಡ ಕಾರ್ಯಗತಕ್ಕೆ ಬರ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಇದ್ರ ಬಗ್ಗೆ ಕೂಡ ತಾವು ನಿಗಾ ವಹಿಸಬೇಕು ಅಂತೇಳಿ ಈ ಮುಖಾಂತರ ನಾನು ಹೇಳ್ತೀನಿ. ಏನು ಮೊನ್ನೆ ನಡೆದಕ್ಕಂಥ ದಲಿತ ಮತ್ತು ಪ್ರಗತಿಪರ ಹೋರಾಟ ಒಕ್ಕೂಟದ ಸದಸ್ಯರುಗಳನ್ನು ಹಲವಾರು ಸಾವಿರಾರು ಜನಗಳನ್ನು ಬಂಧಿಸುವಂಥ ಕೆಲಸ ಈ ಪೊಲೀಸ್ ಇಲಾಖೆ ಮತ್ತು ತಹಶೀಲ್ದಾರ್ ಮಾಡಿದ್ದಾರೆ.
ಈ ಬಂಧಿಸಿರ್ತಕ್ಕಂಥ ದಲಿತರನ್ನು ಇವತ್ತು ನೀವು ಅವರ ಧ್ವನಿಯನ್ನು ಇಲ್ಲಿಗೆ ಮುಟುಕುಗೊಳಿಸಬೇಕು ಅಂತೇಳಿ ಇವತ್ತು ನೀವು ಭಯ ಬೀಳಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀರ. ಯಾವುದೇ ಕಾರಣಕ್ಕೂ ನಾವು ಭಯ ಪಡುವಂಥ ಭ್ರಮೆಯೇ ಪಡ್ಕೋಬೇಡಿ ನೀವು. ನಾವು ಬಾಬಾ ಸಾಹೇಬರ ಅನುಯಾಯಿಗಳು, ಇದಕ್ಕೆಲ್ಲ ಗುಡ್ಡು ಬೆದರಿಕೆಗಳೆಲ್ಲ ಎದುರುವಂಥ ಹೋರಾಟಗಾರರು ನಾವೆಲ್ಲ. ಯಾಕಂದರೆ ಇಡೀ ದೇಶದಲ್ಲೇ ಆನೇಕಲ್ ತಾಲೂಕು ಅಂದರೆ ದಲಿತ ಹೋರಾಟಕ್ಕೆ ಒಂದು ಹೆಸರಿದೆ. ಆ ಹೋರಾಟದ ಏನು ಶಕ್ತಿ ಏನು ಅಂತೇಳಿ ಮುಂದಿನ ದಿನಗಳಲ್ಲಿ ನಿಮಗೆ ತೋರಿಸುವಂಥ ಕೆಲಸ ನಾವು ಮಾಡ್ತೀವಿ. ಇವತ್ತು ಶಾಸಕರು ಇಷ್ಟೆಲ್ಲ ಆದರೂ ಕೂಡ ಯಾವುದೇ ಮಾಧ್ಯಮ ಮುಖಾಂತರ ಒಂದು ಕ್ಷಮೆಯನ್ನು ಕೇಳಬೇಕಾಗಿತ್ತು. ಆದರೆ ಕ್ಷಮೆಯನ್ನು ಕೇಳಲಿಕ್ಕೆ ಸಮಯ ಇಲ್ಲ ಅಂತ ಪರಿಸ್ಥಿತಿಗೆ ಇವತ್ತು ಶಾಸಕರು ಇದ್ದಾರೆ ಅಂತ ಹೇಳಿದ್ರೆ ನಮಗೆ ನಾಚಿಕೆ ಆಗಬೇಕು. ಈ ನಿಟ್ಟಿನಲ್ಲಿ ತಾವು ಕೂಡಲೇ ಏನು ಇದಕ್ಕೆ ಕ್ಷಮೆ ಕೇಳಬೇಕು. ಮುಂದಿನ ದಿನಗಳಲ್ಲಿ ಏನು ಇದೇ ರೀತಿ ದಲಿತರ ಮೇಲೆ ಶೋಷಣೆಗಳು ನಡೀತಾ ಇದ್ರು ಕಣ್ಮುಚ್ಚಿ ಕುಳಿತಿರ್ತಕ್ಕಂಥ ಹಿಂದೆ ಇರ್ತಕ್ಕಂಥ ಶಾಸಕರು ಅವರಿಗೆ ಪಾಠ ಏನು ಕಲಿಸ್ಬೇಕು ಅಂತ ಈ ತಾಲೂಕಿನ ಜನತೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನೀವು ಕೂಡ ಇದಕ್ಕೆ ಈ ಪಾಠವನ್ನು ಕಲಿಸುವಂಥ ಕೆಲಸ ಈ ತಾಲೂಕಿನ ಜನತೆ ಮಾಡ್ತಾರೆ. ಆ ಜನತೆಗೆ ಏನೆಲ್ಲ ಕೆಲಸಗಳು ಮಾಡಬೇಕಾಗಿತ್ತು ಅದನ್ನು ನೀವು ಮಾಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಿಮಗೆ ನಾವು ತಕ್ಕ ಪಾಠವನ್ನು ಕಲಿಸುವಂಥ ಕೆಲಸ ಇಡೀ ದಲಿತ ಸಂಘಟನೆಗಳು ಎಲ್ಲರೂ ಜೊತೆಯಾಗಿ ನಿಮಗೆ ಪಾಠವನ್ನು ಕಲಿಸುವಂಥ ಕೆಲಸ ಮಾಡ್ತೀವಿ ಅಂತೇಳಿ ಈ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ.
ಆನೇಕಲ್ ತಾಲೂಕು ಆಫೀಸ್ ಮುಂದೆ ಏನು ಅಹೋರಾತ್ರಿ ಧರಣಿಯನ್ನು ಭಾರತೀಯ ಭೀಮಸೇನೆ ಹಾಗೂ ಬಹುಜನ ಭಾಗೀರಥಿ ವೇದಿಕೆ ಹಮ್ಮಿಕೊಂಡಿದ್ದೀವಿ. ವಿಷಯ ಏನು, 5 ವರ್ಷ ಮೇಲ್ಪಟ್ಟಂಥ ಅಧಿಕಾರಿಗಳು ಇಲ್ಲಿಂದ ವರ್ಗಾವಣೆ ಆಗಬೇಕು ಅನ್ನೋದು ಕಾರಣ. ಇಷ್ಟೇ, ಹಗಲು ರಾತ್ರಿ ಇವರು ಬರೀ ಲೂಟಿನೇ ಮಾಡೋಂಥ ಕೆಲಸಗಳು ಮಾಡ್ತಾಯಿದ್ದಾರೆ. ಯಾರು ಕಾರ್ಯ ನಿರ್ವಹಿಸ್ತಾ ಇಲ್ಲ, ಒಳ್ಳೆ ಕೆಲಸಗಳು ಮಾಡ್ತಾ ಇಲ್ಲ, ಎಲ್ಲ ಇವರು ದರೋಡೆಕೋರರು ಅಂತೇಳಿ ಶಾಮೀಲಾಗಿದೆ. ಯಾಕಂತಂದರೆ ಸುಮಾರು ಇಲ್ಲಿ ಸಿಗಾಕೊಂಡಿದ್ದಾರೆ ಕೆಲವರು. ಯಾಕಂದರೆ ದಿನನಿತ್ಯ ಒಂದು ಹೋರಾಟ ನಡೀತಿದೆ, ಇದು ನಮ್ಮದೇ ಹೋರಾಟ ಅಂತಲ್ಲ, ನೆನ್ನೆನೊಂದು ಹೋರಾಟ ಆಯಿತು. ಅವ್ರನ್ನೇ ಬಂಧಿಸಿದ್ರು, ಪೊಲೀಸರು ಬಂದು ಬಂಧಿಸಿದ್ರು. ಯಾಕೆ ಅಂತ ಕೇಳಿದಾಗ ತಹಶೀಲ್ದಾರೇ ನೆನ್ನೆ ನನಗೆ ಇವತ್ತು ಇಲ್ಲಾರ ಒಂದು ಕುತ್ಕೊಂಡು ಒಂದು ಫೋನ್ ಬಂತು, ಯಾವುದೇ ಕಾರಣಕ್ಕೂ ಈ ಹೋರಾಟವನ್ನು ಬಿಡೋಕೆ ಹೋಗಬೇಡಿ, ನಮ್ಗೆ ಇದೇ ರೀತಿ ನಂಬಿಕೆ ದ್ರೋಹ ಮಾಡಿದ್ರು, ನಾವು ಕುತ್ಕೊಂಡು ರಾತ್ರಿ ರಾತ್ರಿ ಬಂದು ಪೊಲೀಸರು ಬಂದು ನಮ್ಮನ್ನು ಇಲ್ಲಿಂದ ಎತ್ತಕೊಂಡು ಹೋಗ್ಬಿಟ್ರು ಅಂತೇಳಿ. ಅವರಿಗೆ ನ್ಯಾಯ ಸಿಗಲಿಲ್ಲ, ಇದುವರೆಗೂ ನ್ಯಾಯ ಸಿಗಲಿಲ್ಲ. ಯಾರನ್ನ AC ಮೇಡಮ್ನ ಇಲ್ಲಿಂದ ಬೇರೆ ಕಡೆ ವರ್ಗಾವಣೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಏನೋ ಒಂದು ಮಾಹಿತಿ ಕೊಟ್ಟರೆ ಆ ಮಾಹಿತಿ ಮೇರೆಗೆ ಅವರು ಸುಮ್ಮನೆ ಆಗಿದ್ದಾರೆ. ಆದರೆ ಈ ಬಹುಜನ ಭಾಗೀರಥಿ ವೇದಿಕೆ ಹಾಗೂ ಭಾರತೀಯ ಭೀಮಸೇನೆ ಏನು ಇವತ್ತು ಈ ಪಡಾತೋಟಲ್ಲಿ ಕೂತ್ಕೊಂಡು ಅಹೋರಾತ್ರಿ ಧರಣಿಯನ್ನು ನಂಬ್ಕೊಂಡಿದ್ದೀವಿ, ಯಾವುದೇ ಕಾರಣಕ್ಕೂ ಈ ಜಾಗದಿಂದ ನಾವು ಕದ್ದೋದಿಲ್ಲ. ನಮಗೆ ಸುಮಾರು 15 ಹಕ್ಕು ಒತ್ತಾಯಗಳನ್ನ ಇಟ್ಕೊಂಡಿದ್ದೀವಿ, ಅದೆಲ್ಲ ಪರಿಹಾರ ಮಾಡಿಕೊಡೋವರೆಗೂ ಈ ಜಾಗನ ಬಿಟ್ಕೊಡೋದಿಲ್ಲ. ಮೊನ್ನೆ ತಹಶೀಲ್ದಾರ್ ಅವರು ಇಲ್ಲಿಂದ ಈ ಕೂಡಲೇ ಈ ಜಾಗನ ಬಿಡಲಿಕ್ಕೆ, ಯಾಕಂದರೆ ತಹಶೀಲ್ದಾರ್ ಆಲ್ರೆಡಿ ನಮ್ಮ ತಾಲೂಕಿಗೆ ಒಂದ್ಸಲಿ ಬಂದಿದ್ದರು, ಒಂದು ವರ್ಷ ಮುಂಚೆ ಬಂದು ಇಲ್ಲಿ ಸ್ವಲ್ಪ ಅವರು ಕಾರ್ಯನಿರ್ವಹಿಸಿದ್ರು. ನಿರ್ವಹಿಸಿ ಇಲ್ಲಿ ಮತ್ತೆ ಏನಕ್ಕೆ ಬಂದರು ಅಂದರೆ ಇಲ್ಲಿ ದುಡ್ಡಿದೆ ಅಂತ ಗೊತ್ತು ಅವ್ರಿಗೆ. ಆನೇಕಲ್ ತಾಲೂಕಲ್ಲಿ ಜಮೀನುಗಳಿದ್ದಾವೆ, ಭೂ ಕಬಳಿಕೆ ಮಾಡ್ಬೋದು, ಅವರಿಗೆ ಮಾಫಿಯಾ ಮಾಡೋರಿಗೆ ನಾನು ಸಪೋರ್ಟ್ ಮಾಡ್ಬೋದು, ನಾನು ದುಡ್ಡು ಮಾಡ್ಬೋದು ಅನ್ನೋ ಒಂದು ಇದರಲ್ಲಿ ಮತ್ತೆ ಅವ್ರು ಇದಕ್ಕೆ ಹಾಕ್ಸ್ಕೊಂಡು ಮತ್ತೆ ಆನೇಕಲ್ ಹಾಕ್ಸ್ಕೊಂಡು ಮತ್ತೆ ಬಂದಿರೋಂಥ ವ್ಯಕ್ತಿ ಅವರು.
ಆನೇಕಲ್ ತಾಲೂಕು ಆಫೀಸಲ್ಲಿ ತಹಶೀಲ್ದಾರ್ ಬಂದ್ಬಿಟ್ಟು ಬೆಳಗ್ಗೆ 10ರಿಂದ 9 11 ಗಂಟೆಗೆ ಆಫೀಸ್ಗೆ ಬರಬೇಕಾಗ್ತಾರೆ, ಬರೋದಿಲ್ಲ. ಅವ್ರು ಬರೋದೇ ಸಂಜೆ 5-6 ಗಂಟೆ ಮೇಲೆ ಆಫೀಸ್ಗೆ ಬರ್ತಾರೆ. ಆಮೇಲೆ 7-8 ಗಂಟೆವರೆಗೂ ಆಫೀಸಲ್ಲಿ ಕೂತ್ಕೊಳ್ತಾರೆ. ಅವ್ರು ಏನು ಕೂತ್ಕೊಂಡು ಏನು ಕೆಲಸ ಮಾಡೋದು ಅಂತ ಗೊತ್ತಿಲ್ಲ. ಅದಕ್ಕೆ ನನಗನ್ನಿಸೋ ಪ್ರಕಾರ ಅವರು ಈ ಭೂಗ ಕಳ್ಳರ ಜೊತೆ ಸಪೋರ್ಟ್ ಮಾಡಿಕೊಂಡು ಅವ್ರ ಜೊತೆ ಶಾಮೀಲ್ ಹಾಕ್ಕೊಂಡು ಇಲ್ಲರ ಭೂಮಿನೆಲ್ಲ ಹೊಡಿಬೇಕು ಅಂತೇಳಿ ಸಂಚಿನ ರೂಪಿಸ್ತಾ ಇದ್ದಾರೆ ಅಂತೇಳಿ ನನ್ನ ಮೇಲ್ನೋಟಕ್ಕಂತೂ ಕಂಡು ಬರ್ತದೆ. ನಾನಂತೂ ಅದಕ್ಕೆ ಹೇಳ್ತೀನಿ. ಮತ್ತು ಎರಡನೇದು, ನಾನು ಯಾವುದೋ ಒಂದು ಲ್ಯಾಂಡ್ ಮೇಲೆ ನಾವೆಲ್ಲ ಹಾಕ್ಕೊಳ್ತೀವಿ ನೋಡಿ, ಈ ಥರ ಸರ್ಕಾರಿ ಜಮೀನು ಉಳಿಸ್ಕೊಂಡೋಗಿ ಇಲ್ಲಿ ಸುಮಾರು 11 ಎಕರೆ ಮತ್ತು ಸುಮಾರು ಕುಂಟೆಗಳು ಜಾಗ ಇರ್ತವೆ, ಸರ್ಕಾರ ವಶಕ್ಕೆ ತಗೊಳ್ಳಿ, ಯಾಕೆ ಬೇರೆಯವ್ರಿಗೆ ಭೂಗಳರಿಗೆ ಬಿಟ್ಟಿದ್ದೀರಾ ಅಂತೇಳಿ ನಾನೊಂದು ಮನವಿ ಕೊಟ್ಟಿರ್ತೀವಿ. 2023ರಲ್ಲಿ MLA ಅವರು ಕೂಡ ಲೆಟರ್ ಕೊಟ್ಟಿರ್ತಾರೆ. ಆಮೇಲೆ ಕೂಡ MLA ಅವರು ಕೂಡ ಅದಕ್ಕೆ ಸುಮ್ಮನೆ ಆಗ್ತಾರಂತೆ. ಮನೆ ನನಗೆ ಮಾಹಿತಿ ಬಂತು, MLA ಅವರು 2023 ಲೆಟರ್ ಕೊಟ್ಟು ಅವ್ರು ನಿಲ್ಸು ಅಂತ ಹೇಳ್ತಾರಂತೆ. ಈಗ ನಾವು ಆ ಕೆಲಸನ ನಾವು ಪ್ರಾರಂಭ ಮಾಡಿಬಿಟ್ಟು ಆ ಕೆಲಸನ ಮತ್ತೆ ನೀವು ಮಾಡಲಿಲ್ಲ, ನಾವು ಮುಗಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆ ಕೆಲಸನ ಬಂದ್ಬಿಟ್ಟು ಅಲ್ಲಿ ಮಶಾಣ ಒತ್ತುವರಿ ಆಗಿದೆ, ಕೆರೆ ಒತ್ತುವರಿ ಆಗಿದೆ. ಮತ್ತು ಎಷ್ಟೋ ಜನಕ್ಕೆ ಇವತ್ತು ಕೂಡ ಕೂಲಿ ಕಾರ್ಮಿಕರಿಗೆ, ಎಷ್ಟೋ ಜನ ಬಡವರಿಗೆ ಒಂದು ಮನೇಲಿ 5 ಜನ ಫ್ಯಾಮಿಲಿ ಇದ್ದಾರೆ. ಒಂದು ಸಣ್ಣಗೆ ಅವ್ರಿಗೆ 10ಕ್ಕೆ 20ರಲ್ಲಿ ಒಂದು ಮನೆ ಕಟ್ಕೊಂಡಿರ್ತಾರೆ, 5 ಜನ ಫ್ಯಾಮಿಲಿ ಇರೋಕ್ಕಾಗಲ್ಲ. ಅವ್ರಿಗೆಲ್ಲ ಒಂದೊಂದು ಮನೆ ನಿವೇಶನಗಳು ಮಾಡ್ಕೊಡ್ಬೇಕು ಅಂತೇಳಿ ಸರ್ಕಾರಿ ಜಾಗದಲ್ಲಿ ನಾವು ಇರಬೇಕಂತೇಳಿ ನಾವು ಅದನ್ನು ಅರ್ಜಿ ಹಾಕ್ಕೊಳ್ತೀವಿ. ಅರ್ಜಿ ಹಾಕೊಂಡ್ರೆ ಕೂಡ ನಾವು ಅಲ್ಲಿ ಬಂದ್ಬಿಟ್ಟು ಯಾರೋ ನಮ್ಮೂರನ್ನೇ ಎತ್ಕಟ್ಟೆ ಅಂಥದ್ದು ನಾವು ಫಾರಮ್ 53 ಹಾಕೊಂಡಿದ್ದು ಹಾಗೆ ಹೀಗೆ ಅಂತೇಳಿ ಸುಮ್ಮನೆ ನಮ್ಮ ಕವಸ್ತಕ್ಕೆ ಏನೋ ಒಂದು ಹೇಳಿ ಅವರಿಗೆ ತಹಶೀಲ್ದಾರರು ಬೆಂಬಲ ಕೊಟ್ಟು ಸಪೋರ್ಟ್ ಮಾಡ್ತಾರೆ ಅಂತ ಎಲ್ಲ ದುಡ್ಡು ಮಾಡಲಿಕ್ಕೋಸ್ಕರ ಅವ್ರು ಇಲ್ಲಿ ಬಂದಿದ್ದಾರೆ ತಹಶೀಲ್ದಾರರು. ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಈ ಹೋರಾಟಗಳಲ್ಲಿ ನಾವು ಅಹೋರಾತ್ರಿ ಧರಣಿ ಹಮ್ಮಿಕೊಳ್ಳೋದು ಅಷ್ಟೇ. ಮಾಮೂಲಿ ನಾವು ಒಂದು ಹೋರಾಟ ಮಾಡಿಬಿಟ್ಟು ಅಂದರೆ ಟಮಟೆ ಹೊಡೆಸಿ ಜನ ಸೇರಿಸಿ ಹೊಡೆಸ್ಬಿಟ್ರೆ ಆಗಲ್ಲ ಅಂತ ಹೇಳೋದಲ್ಲ. ನನಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಜನ ಇರಬೇಕು, ರಾತ್ರಿನೂ ಆಗಿರಬೇಕು. ರಾತ್ರಿ ಆಗಲು ನಮ್ಮ ಸಮಸ್ಯೆ ಬಗೆಹರೋವರೆಗೂ ಸುಮಾರು ನಮ್ಗೆ 15 ಹಕ್ಕುಒತ್ತಾಯಗಳನ್ನ ನನಗೆ ಕ್ಲಿಯರ್ ಆಗೋವರೆಗೂ ಈ ಜಾಗನ ಬಿಟ್ಟು ಕದಲೋದಿಲ್ಲ. ನನಗೆ ಸಪೋರ್ಟ್ ಮಾಡಲಿಕ್ಕೆ ಬಹುಜನ ಭಾಗೀದಾರಿ ವೇದಿಕೆಗೆ ಮತ್ತು ಭಾರತೀಯ ಭೀಮಸೇನೆಗೆ ಸಪೋರ್ಟ್ ಮಾಡಲಿಕ್ಕೆ ಹಲವಾರು ಸಂಘಟನೆ ಮಿತ್ರರು, ನನ್ನ ಅಣ್ಣ ತಮ್ಮಂದರು ನನಗೆಲ್ಲ ಬಂದು ಸಪೋರ್ಟ್ ಮಾಡಕ್ಕೆ ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ಇವ್ರನ್ನೆಲ್ಲ ಈ ಕೂಡಲೇ ಇವ್ರನ್ನೆಲ್ಲ ವಜಾಗೊಳಿಸಬೇಕು, ಇಲ್ಲಾಂದರೆ ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಏನೋ ಒಂದು ಆಗೋವರೆಗೂ ಈ ಜಾಗನ ಬಿಟ್ಟು ಕದಲೋದಿಲ್ಲ. ನಮಗೆ ನ್ಯಾಯ ಸಿಗೋವರೆಗೂ ಈ ಜಾಗನ ಬಿಟ್ಟು ಕದಲು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಚೇತನ್ ಕುಮಾರ್, ಬಹುಜನ ಭಾಗೀದಾರಿ ವೇದಿಕೆ ರಾಜ್ಯಾಧ್ಯಕ್ಷ.
ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ DSS ರಾಜ್ಯಾಧ್ಯಕ್ಷರು ಎಂ ನಾರಾಯಣು. ಏನು ಇವತ್ತು ನಮ್ಮ ಒಕ್ಕೂಟ ಸೇರಿದ್ದೀರಿ ಆನೇಕಲ್ ತಾಲೂಕು ಕಚೇರಿ ಹತ್ರ ಭ್ರಷ್ಟ ಅಧಿಕಾರಿಗಳನ್ನ ನಾವು ಸುಮಾರು 10-15 ವರ್ಷಗಳಿಂದ ಇಲ್ಲೇ ತಿಕಾಣಿ ಉಣ್ಕೊಂಡವ್ರೆ, ಅವ್ರನ್ನ ವರ್ಗಾವಣೆ ಮಾಡಬೇಕು, ನಿಯತ್ತಾಗಿರೋ ಅಧಿಕಾರಿಗಳನ್ನ ಇಲ್ಲಿ ಹಾಕ್ಬೇಕು ಅಂದ್ಬಿಟ್ಟು ಸರ್ಕಾರಕ್ಕೆ ಒತ್ತಡ ಮಾಡ್ತಾಯಿದ್ದೀರಿ. ಇದುವರೆಗೂ DC ದಲಿತರ ಸಮಸ್ಯೆಯನ್ನು ಬಗೆಹರಿಸಿಲ್ಲ, ಈ ತಾಲೂಕಿನ ದಂಡಾಧಿಕಾರಿಗಳೂ ಬಗೆಹರಿಸಿಲ್ಲ. ಅದಕ್ಕೆ ನಾವು ದಲಿತ ಸಂಘರ್ಷ ಸಮಿತಿ ಬೆಂಬಲ ಕೊಟ್ಟು ಹೋರಾಟಕ್ಕೆ ಇವ್ರಿಗೆ ಜೊತೆಯಲ್ಲಿ ಇರ್ತೀರಿ ಅಂದ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಭೀಮ ಸೈನ್ಯ ಇವತ್ತೇನು ಧರಣಿ ಕಾರ್ಯಕ್ರಮ ಮಾಡ್ತಿದ್ರು, ಅವರ ಹತ್ರ ಧರಣಿ, ಅವ್ರಿಗೆ ನಾವು ಕೂಡ KGS ವತಿಯಿಂದ ನಾವು ಬೆಂಬಲ ಕೊಡ್ತಿರೋಂಥ ಸೂಚನೆ. ಇವತ್ತು ಹಿಂದೆ ಕೂಡ ನಾವು 15ನೇ ತಾರೀಕು 2023ರಲ್ಲಿ ಅವರಾತ್ರಿ 14 ದಿವಸ ಧರಣಿ ಮಾಡಿದ್ದೀರಿ. ಇದೇ ಹಕ್ಕುಪತ್ರ ಕೊಡಿ, ನಿವೇಶನ ಕೊಡ್ರಿ, ಒತ್ತುವರಿ ಮಾಡಿರೋದನ್ನು ತೆರವುಗೊಳಿಸಿ ಅಂತೇಳಿ ಹೇಳಿದ್ದೀರಿ. ಆದರೂ ಕೂಡ ತಹಶೀಲ್ದಾರ್ ಮನವಿ ತಗೊಂಡು ಇಲ್ಲ ತನಕ ಮಾಡಲಿಲ್ಲ. ಇಂಥ ಭ್ರಷ್ಟ ಅಧಿಕಾರಿಗಳು ಯಾಕಿರಬೇಕಂತ ನಾವು ಇವತ್ತು ಅವರ ಹತ್ರ ಧರಣಿಗೆ ನಾವು ಬೆಂಬಲ ಕೊಡ್ತಿದ್ದೀರಿ.
ಈ ದಿನ ಆನೇಕಲ್ ತಾಲೂಕಿನಲ್ಲಿ ಭಾರತೀಯ ಭೀಮಸೇನೆ ವತಿಯಿಂದ ಅಹೋರಾತ್ರಿ ಧರಣಿ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಆನೇಕಲ್ ತಾಲೂಕಿನಲ್ಲಿ ನನ್ನ ಒಂದು 30 ವರ್ಷದ ಹೋರಾಟದ ಅನುಭವದಲ್ಲಿ ಸಾಕಷ್ಟು ಅಧಿಕಾರಿಗಳನ್ನು ನೋಡಿದ್ದೀವಿ, ಸರ್ಕಾರಗಳನ್ನು ನೋಡಿದ್ದೀವಿ. ಆದರೆ ಇತ್ತೀಚೆಗೆ ಭಾಳ ಹೇಳ್ಕೊಳ್ಳೋದಕ್ಕೆ ತುಂಬ ನೋವಾಗ್ತಕ್ಕಂಥ ಒಂದು ಪರಿಸ್ಥಿತಿ ಆನೇಕಲ್ ತಾಲೂಕಿನಲ್ಲಿ ನಿರ್ಮಾಣ ಆಗ್ತಾ ಇದೆ. ಅನೇಕ ಜನಪರ ಕಾಳಜಿ ಇರ್ತಕ್ಕಂಥ ಅಧಿಕಾರಿಗಳು ಆನೇಕಲ್ ತಾಲೂಕಿಗೆ ಬಂದು ಎಷ್ಟೋ ಸಮಸ್ಯೆಗಳನ್ನು ಬಗೆಹರಿಸಿದಂಥ ತಹಸೀಲ್ದಾರ್ಗಳು ನೋಡಿದ್ದೀವಿ, ಇಒಗಳನ್ನು ನೋಡಿದ್ದೀವಿ, ಎಲ್ಲ ಇಲಾಖೆ ಅಧಿಕಾರಿಗಳನ್ನು ನಾವು ನೋಡಿದ್ದೀವಿ. ಆದರೆ ಈ ಒಂದು 10 ವರ್ಷ ಈಚೆ ಬರ್ತಕ್ಕಂಥ ಅಧಿಕಾರಿಗಳು ಕೇವಲ ಅವರು ಇಲ್ಲಿರ್ತಕ್ಕಂಥ ಬಡವರ, ದೀನದಲಿತರ ಮತ್ತು ಸರ್ಕಾರಿ ಗೋಮಾಳಗಳನ್ನು ಭೂಮಾಲೀಕರ ಅವರಿಗೆ ಒಪ್ಪಿಸ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇಲ್ಲಿ ಯಾವುದೇ ಸಮಸ್ಯೆಗಳನ್ನು, ಬಡವರ ಸಮಸ್ಯೆಗಳನ್ನು ಅವರು ನಿರ್ಲಕ್ಷ್ಯ ಮಾಡ್ತಾ ಕೇವಲ ವ್ಯಾಪಾರದಲ್ಲಿ ತೊಡಗಿದ್ದಾರೆ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಆಗಿ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾತನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಇಂಥ ಬೇಜವಾಬ್ದಾರಿತನ, ಭ್ರಷ್ಟತನ ಇರ್ತಕ್ಕಂಥ ತಾಲೂಕಿನ ಅಧಿಕಾರಿಗಳು ಕೂಡಲೇ ನಮ್ಮ ಆನೇಕಲ್ ತಾಲೂಕಿನ ಬಿಟ್ಟು ತೊಲಗಿ ಅಂತಕ್ಕಂಥ ಒಂದು ಘೋಷಣೆಯೊಂದಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ಆನೇಕಲ್ ತಾಲೂಕು ಒಂದು ಮೀಸಲು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಹಲವಾರು ಸಮಸ್ಯೆಗಳು, ಜ್ವಲಂತ ಸಮಸ್ಯೆಗಳು ಇದೆ. ಇವತ್ತು ಕೂಡ ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ. ಬಡವರು ಏನು 54 94C ಅರ್ಜಿ ಹಾಕ್ಕೊಂಡಿರ್ತಕ್ಕಂಥದ್ದನ್ನು ಎಷ್ಟೋ ಕೂಡ ಇವತ್ತು ಸರ್ಕಾರ ಬಗೆಹರಿಸ್ಕೊಂಡಿಲ್ಲ, ಹಕ್ಕುಪತ್ರಗಳನ್ನು ಕೊಟ್ಟಿಲ್ಲ ತಹಸೀಲ್ದಾರ್ ಇವರು. ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು ಅಥವಾ ಪೊಲೀಸ್ ಇಲಾಖೆ ಇರ್ಬೋದು, ಇವರೆಲ್ಲರೂ ಕೂಡ ಒಂದು ಭೂಮಾಫಿಯಾದಲ್ಲಿ ತೊಡಕೊಂಡು ಬಡವರ ಒಂದು ಏಳಿಗೆಯನ್ನು ಸಹಿಸದೆ ಬಡವರನ್ನ ಉದ್ಧಾರ ಮಾಡೋದಕ್ಕೆ ಕೊಟ್ಟಿರ್ತಕ್ಕಂಥ ಸರ್ಕಾರಗಳು ಏನು ಹೇಳ್ತಾ ಇದೆ, ಇವರು ಬಡವರನ್ನ ಸಂಪೂರ್ಣ ನಿರ್ನಾಮ ಮಾಡೋದಕ್ಕೆ ಇವತ್ತಿನ ಅಧಿಕಾರಿಗಳು ಮನಸ್ಸು ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದು ಎಷ್ಟು ಕಠೋರವಾಗಿರ್ತಕ್ಕಂಥ ಒಂದು ಅಧಿಕಾರಿಗಳು ಇವರ ಮನಸ್ಥಿತಿ ಹೇಗಿದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು ಈ ಅಧಿಕಾರಿಗಳು ಎಷ್ಟೋ ಕಡೆ ಇವತ್ತು ದಲಿತರು ಅಂತ ಹೇಳ್ಕೊಂಡಿರ್ತಕ್ಕಂಥ ಆನೇಕಲ್ನ ತಹಸೀಲ್ದಾರರು ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಬಾಬಾ ಸಾಹೇಬರ ಸಿದ್ಧಾಂತಕ್ಕೆ ಮಸಿ ಬೆಳೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಎಷ್ಟು ಅಮಾನವೀಯ ಕೃತ್ಯ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ ಸ್ನೇಹಿತರೆ. ಇವರಿಗೆ ಮಾನವೀಯತೆ ಅನ್ನೋದಿದೆಯಾ? ಯಾವುದೇ ಸರ್ಕಾರಿ ಒಂದು ಕೆಲಸಗಳನ್ನು ಮಾಡ್ತಾ ಇಲ್ಲ ಇವರು. ಹಾಗಾಗಿ ಮತ್ತು ತಾಲೂಕು ಆಡಳಿತ ಯಾವ ರೀತಿ ನಡೀತಾ ಇದೆ ಅಂತಕ್ಕಂಥದ್ದನ್ನು ಒಬ್ಬ ದಂಡಾಧಿಕಾರಿಗಳು ಗಮನಿಸ್ತಾ ಇದ್ದಾರಾ? ಇಲ್ಲ. ಪಂಚಾಯಿತಿಗಳಲ್ಲಿ ಏನೇನು ಕೆಲಸಗಳಾಗ್ತಾ ಇದೆ, ಯಾವ ರೀತಿ ನೋಡಬೇಕು ಅಂತೇಳಿ CO ಅವರು ಕೂಡ ಈ ಕಡೆ ಗಮನ ಕೊಡೋದಿಲ್ಲ, DC ಅವರು ಗಮನ ಕೊಡೋದಿಲ್ಲ, ಸರ್ಕಾರ ಈ ಕಡೆ ಗಮನ ಕೊಡೋದಿಲ್ಲ ಅಂತ ಹೇಳಿದ್ರೆ ಮತ್ತೆ ಉಸ್ತುವಾರಿ ಸಚಿವರು ಈ ಆನೇಕಲ್ ತಾಲೂಕನ್ನು ಮರ್ತೇ ಬಿಟ್ಟಿದ್ದಾರೆ. ಯಾಕೆಂದರೆ ನಮ್ಮದೇ ಇರ್ತಕ್ಕಂಥ ಒಬ್ಬ ಶಾಸಕರಿಲ್ಲಿದ್ದಾರೆ ಅಂತೇಳಿ. ಖಂಡಿತ ಇವತ್ತು ಕಾಂಗ್ರೆಸ್ ಸರ್ಕಾರ ನಾವೊಂದು ಏನೋ ಒಂದು ಭರವಸೆನ ಇಟ್ಕೊಂಡಿತ್ತು, ಬಡವರ ಪರವಾದ ಸರ್ಕಾರ ಅಂತೇಳಿ. ಆದರೆ ನೋಡ್ತಾ ಬರ್ತಾ ಇದ್ರೆ ಆನೇಕಲ್ ತಾಲೂಕಲ್ಲಿ ನೋಡ್ತಾ ಇರ್ತಕ್ಕಂಥ ಏನು ಭ್ರಷ್ಟಾಚಾರ ಇದೆ, ಸರ್ಕಾರನೂ ಕಣ್ಣು ಮುಚ್ಚಿ ಕುಳಿತಿದೆ. ಇರ್ತಕ್ಕಂಥ ಶಾಸಕರು ಕೂಡ ಭಾಳ ನೋವಿನಿಂದ ನಾವು ಹೇಳ್ಕೊಳ್ತಾ ಇದ್ದೀವಿ, ಯಾವುದೇ ಸಮಸ್ಯೆಗಳಿಗೆ ನೀವು ಸ್ಪಂದಿಸ್ತಾ ಇಲ್ಲ. ಕೇವಲ ನೀವು ದುಡ್ಡುಗೋಸ್ಕರ ನೀವು ಏನೋ ಬೇರೆ ರಿಯಲ್ ಎಸ್ಟೇಟು ಮಾಫಿಯಾದಲ್ಲಿ ತೊಡಗಿದ್ದೀರಿ ಅಂತಕ್ಕಂಥ ಅನುಮಾನಗಳು ನಮಗೆ ಸೃಷ್ಟಿ ಆಗ್ತಾ ಇದೆ. ಯಾಕಂದರೆ ನೀವು ಹೊಸದಾಗಿ ಬಂದಂಥ ಆನೇಕಲ್ ತಾಲೂಕಿನಲ್ಲಿ ಶಾಸಕರು ನನಗೂ ಅವಕಾಶ ಕೊಡಿ, ಅವಕಾಶ ಕೊಡಿ ಅಂತೇಳಿ ನೀವು ಬೇಡ್ಕೊಂಡು ಬಂದಂಥದ್ದು ಇವತ್ತು ನೀವು ಆನೇಕಲ್ನ ಜನತೆಯನ್ನು ಕಾಲಲ್ಲಿ ಒದೆಯುವಂಥ ಕೆಲಸ ಮಾಡ್ತಾ ಇದ್ದೀರಿ. ಯಾಕೆಂದರೆ ಇಲ್ಲಿ ಗೊತ್ತಾಗ್ತಾ ಇದೆ, ಒಂದು ದಲಿತರ ಸಭೆಯನ್ನು ಮಾಡಲಿಲ್ಲ, ಒಂದು ಕಾರ್ಮಿಕರ ಸಭೆಯನ್ನು ಮಾಡಲಿಲ್ಲ, ಒಂದು ಯಾವುದೇ ಪೌರ ಕಾರ್ಮಿಕರ ಸಭೆಯನ್ನು ಮಾಡಲಿಲ್ಲ. ನಿಮಗೆ ನಾಚಿಕೆ ಆಗಬೇಕು ನಾನು ಈ ಆನೇಕಲ್ ತಾಲೂಕಿನ ಶಾಸಕ ಅಂತ ಹೇಳ್ಕೊಳ್ಳೋದಕ್ಕೆ. ಯಾಕೆಂದರೆ ಜನರ ಸಮಸ್ಯೆಗೆ ಸ್ಪಂದಿಸದೇ ಇರತಕ್ಕಂಥ ಒಬ್ಬ ಶಾಸಕರು ನೀವು ಬಾಬಾ ಸಾಹೇಬರ ಸಿದ್ಧಾಂತಗಳಿಗೆ ಯಾವ ರೀತಿ ಸ್ಪಂದಿಸ್ತಾ ಇದ್ದೀರಿ ಅಂತಕ್ಕಂಥದ್ದನ್ನು ನಿಮ್ಮ ಆತ್ಮಸಾಕ್ಷಿ ಕೇಳ್ಕೊಳ್ಬೇಕಾಗ್ತದೆ. ಹಾಗಾಗಿ ಇಲ್ಲಿ ಪೊಲೀಸ್ ಇಲಾಖೆ ಇರ್ಬೋದು, ಮತ್ತು ಬೇರೆ ಬೇರೆ ತಾಲೂಕ್ ಪಂಚಾಯಿತಿ ಇರ್ಬೋದು, ಮತ್ತು ಪುರಸಭೆ ಇರ್ಬೋದು, ಸುಮಾರು 10-15 ವರ್ಷಗಳಿಂದ ಇಲ್ಲೇ ಊರ್ಕೊಂಡು ಇಡೀ ಆನೇಕಲ್ ತಾಲೂಕಿನ ಸಂಪತ್ತನ್ನು ಲೂಟಿ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳಿಗೆ ಸಪೋರ್ಟ್ ಮಾಡ್ತಕ್ಕಂಥ ಇಲ್ಲಿ BJP ಮತ್ತು ಕಾಂಗ್ರೆಸ್ನ ಎಲ್ಲ ನಾಯಕರುಗಳು ಕೂಡ ನಾನು ಇವತ್ತು ಧಿಕ್ಕಾರವನ್ನು ಕೊಡೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ನೀವು ಕೂಡ ಅದೇನೆ, ಇಲ್ಲಿ ಯಾವುದೇ ಸರ್ಕಾರನೂ ಕೂಡ ನಮಗೆ ಬಡವರ ಪರವಾದಂಥ ಸರ್ಕಾರ ಇಲ್ಲ, ಬಡವರ ಪರವಾದ ಸಮಸ್ಯೆಗಳಿಗೆ ನೀವು ಸ್ಪಂದಿಸ್ತಾಲೇ ಇಲ್ಲ. ಹಾಗಾಗಿ ರಾಜ್ಯ ಸರ್ಕಾರದ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿಮಗೇನಾದರೂ ಕನಿಷ್ಠ ದಲಿತರ ಪರ, ಬಡವರ ಪರ, ಮಹಿಳೆಯರ ಪರ ಕಾಳಜಿ ಇದ್ದರೆ ಸುಮ್ಮನೆ ಬಾಯಿ ಮಾತಲ್ಲಿ ಹೇಳೋದಲ್ಲ, ಆನೇಕಲ್ ಕಡೆ ಬಂದು ನೋಡಿ, DC ಅವರನ್ನು ಕಳಿಸಿ, CO ಅವರನ್ನು ಕಳಿಸಿ, ಇಲ್ಲಿರ್ತಕ್ಕಂಥ ಭ್ರಷ್ಟಾಧಿಕಾರಿಗಳನ್ನು ಎತ್ತಂಗಡಿ ಮಾಡಿ ಸಸ್ಪೆಂಡ್ ಮಾಡಿ ಬಿಸಾಕಿ. ನಿಮಗೆ ಆ ತಾಕತ್ತು ಇದೆಯಾ ಅಂತಕ್ಕಂಥ ಪ್ರಶ್ನೆಯನ್ನು ನಾವು ಮಾಡ್ತಾ ಇದ್ದೀವಿ. ಯಾಕೆಂದರೆ ನೀವು ಒಳ್ಳೆ ಮುಖ್ಯಮಂತ್ರಿ ಅಂತ ನಾವು ಹೇಳ್ತಾ ಇದ್ದೀವಿ, ಆದರೆ ನೀವು ಅದನ್ನು ಮಾಡಲಿಲ್ಲ ಅಂತ ಹೇಳಿದ್ರೆ ನೀವು ಕೂಡ ಅವ್ರ ಜೊತೆಗೆ ಶಾಮೀಲಾಗಿದ್ದೀರ ಅಂತಕ್ಕಂಥ ಅನುಮಾನ ನಮಗೆ ಸೃಷ್ಟಿ ಆಗ್ತಾ ಇದೆ. ನೀವು ಆನೇಕಲ್ ತಾಲೂಕು ಕಡೆ ಗಮನ ಕೊಟ್ಟು ಇವ್ರನ್ನ ಇಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನು ಕೂಡಲೇ ಸಸ್ಪೆಂಡ್ ಮಾಡಿ ಕಳಿಸ್ಬೇಕು ಅಂತ ಕೇಳಿ ಒತ್ತಾಯ ಮಾಡ್ತಾ ಇದ್ದೀನಿ. ಜೈ.
ದಲಿತ ಮತ್ತು ಹಾಗೂ ಪ್ರಗತಿಪರ ಸಂಘಟನೆಗಳ ಹೋರಾಟದ ಸಮಿತಿ ಅಧ್ಯಕ್ಷರಾದ ಗೌತಮ್ ವೆಂಕಿ ಮಾತಾಡ್ತೀನಿ.
ಆನೇಕಲ್ ಭಾಗದಲ್ಲಿ ಸುಮಾರು ಇದುವರೆಗೂ ಎಷ್ಟೋ ಹೋರಾಟಗಳು ಮಾಡಿದ್ದೀವಿ. ನಮಗಿಂತ ಹಿರಿಯ ನಾಯಕರೆಲ್ಲ ಹೋರಾಟ ಮಾಡಿದ್ದಾರೆ. ಆದರೂ ಇಷ್ಟು ವರ್ಸ್ಟು ಅಧಿಕಾರಿಗಳು ನಾವೆಲ್ಲೂ ನೋಡಿಲ್ಲ. ಯಾಕಂದರೆ ನಾವು ಹೋರಾಟ ಮಾಡ್ತೀವಿ, ಎಷ್ಟು ಹೋರಾಟ ಮಾಡಿದ್ದೀವಿ ಅಂತ ಮೀಡಿಯಾದವ್ರಿಗೆ ಗೊತ್ತಿದೆ, ಎಲ್ಲ ಇಲಾಖೆಗೆ ಗೊತ್ತಿದೆ, ಡಿಪಾರ್ಟ್ಮೆಂಟಿಗೆ ಗೊತ್ತಿದೆ. ಹಾಗಾಗಿ ಇಲ್ಲಿ ಬಂದಿರೋವಂಥ ಸರ್ಕಾರಿ ಅಧಿಕಾರಿಗಳು ಏನಿದ್ದಾರೆ ಇವತ್ತು, ಯಾರೂ ಇವತ್ತು ಸಾರ್ವಜನಿಕರ ಬಡವರ ಕೆಲಸ ಯಾವತ್ತೂ ಮಾಡ್ತಾಯಿಲ್ಲ, ಮಾಡ್ತಾನೂ ಇಲ್ಲ, ಮಾಡೋಕ್ಕೆ ಬಂದಿಲ್ಲ ಅವರು. ಏನಿದ್ರು ಡೆವಲಪರ್ಗಳ ಕೆಲಸ. ಈಗ ಲ್ಯಾಂಡ್ ಮಾಫಿಯಾಗಳು ಯಾರಿದ್ದಾರೆ ಇವಾಗ ಮತ್ತು ಡೆವಲಪರ್ಗಳು ಏನು ಹೇಳ್ತಾರೆ ಅದನ್ನು ನಡ್ಕೊಂಡು ಹೋಗ್ತಾರೆ. ಸರ್ವೆ ಅವರು ಇರ್ಬೋದು, ಮತ್ತು ಸೆಕ್ರೆಟ್ರಿಗಳು, RIಗಳು, ತಹಸೀಲ್ದಾರರು, ಮತ್ತು ಯಾರೇ ಇರ್ಬೋದು, ಇವತ್ತು ಸಾರ್ವಜನಿಕರು ಕೆಲಸ ಮಾಡ್ತಾಯಿಲ್ಲ. ಈಗ ಸೂರ್ಯ ಸಿಟಿನಲ್ಲಿ 500 ಎಕರೆ ಒತ್ತುವರಿ ಮಾಡ್ಕೊಂಡು ಬೇರೆ ಡೆವಲಪ್ಮೆಂಟ್ ಕೊಟ್ಟಿದ್ದಾರೆ. ಅದರಲ್ಲಿದ್ದಂಥ ಸರ್ಕಾರಿ ಜಮೀನು ಇವತ್ತು ಬಡವರು ಕೊಟ್ಟಿದ್ರೆ ಆಗ್ತಾಯಿತ್ತು, ಇವತ್ತು ಕೊಟ್ಟಿಲ್ಲ. 500 ಎಕರೆ ಅಕ್ವರಿ ಮಾಡ್ಕೊಂಡು ಬೇರೆ ಕೊಟ್ಟು ಅವರು ಡೆವಲಪ್ಮೆಂಟ್ ಮಾಡಿ ಇವತ್ತು ಮಾರಾಟ ಮಾಡ್ಕೊತಾ ಇದ್ದಾರೆ. ಹಾಗೆ IIM ಕಾಲೇಜ್ಗೆ ಇವತ್ತು 100-150 ಎಕರೆ ಜಮೀನು ಕೊಟ್ಟಿದ್ದಾರೆ. ಯಾವುದೋ ಬೇರೆ ರಾಜ್ಯದವ್ರು ಕೊಡ್ತಾರೆ, ಇಲ್ಲಿರೋಂಥವ್ರಿಗೆ ಒಂದು ಸೂರು ಕೊಡೋಕ್ಕಾಗ್ತಾಯಿಲ್ಲ. ಒಂದು ಹಕ್ಕುಪತ್ರ ಹಾಕೊಂಡು ಈಗ 5,000 ಹಕ್ಕುಪತ್ರ ಇದೆ ಈ ತಾಲೂಕಲ್ಲಿ, ಆದರೆ ಇದುವರೆಗೂ ಒಂದು ಭೂಮಿ ಕೊಟ್ಟಿಲ್ಲ. ಎಷ್ಟು ಹೋರಾಟಗಳು ಮತ್ತು ಕೊಟ್ಟಿದ್ರು ಮಾಡಿದ್ರು ಆಗ್ತಾಯಿಲ್ಲ. BBMP limitation ತೋರಿಸ್ಬಿಟ್ಟು ಇವತ್ತು ಭೂಮಿಗಳನ್ನು ಲಪ್ಟಾಯಿಸ್ತಾ ಇದ್ದಾರೆ. ಸರ್ಕಾರ ಅದಕ್ಕೆ ಅಕ್ವರಿ ಮಾಡಿಕೊಂಡು ಬಡವರು ಕೊಡ್ತಾ ಇಲ್ಲ, ಆ ಭೂಮಿಯನ್ನು ಬೇರೆ ಯಾರಿಗೋ ಮಾರಾಟ ಮಾಡ್ಕೊತಾ ಇದ್ದಾರೆ. ಹಾಗಾಗಿ ಇವತ್ತು ನಮಗೆ ನಾವೇನು ದೊಡ್ಡ ಮಟ್ಟದಲ್ಲಿ ಕೇಳಿಲ್ಲ, ನಮಗೊಂದು ಸೂರು ಕೊಡ್ರಿ, ತುಂಡು ಭೂಮಿ ಕೊಡ್ರಿ, ಇವತ್ತು ಮನೆ ಮಠಕ್ಕೆ ನಾವು ಹೋಗೋಂಥದ್ದಕ್ಕೆ ದಾರಿ ಮಾಡಿಕೊಡ್ರಿ, ಮಶಾಣ ಕೊಡ್ರಿ. ನಾವು ಈ ರೀತಿ ಕೇಳ್ತಾ ಇದ್ವಿ, ಸಣ್ಣ ಪುಟ್ಟ ಕೇಳ್ತಾ ಇದ್ವಿ. ಸೂರು ಕೊಡ್ರಿ, ಒಂದು ಹಕ್ಕುಪತ್ರ ಕೊಡ್ರಿ, ಒಂದು ಸೈಟ್ ಕೊಡ್ರಿ ಅಂತ ಕೇಳ್ತಾ ಇದ್ವಿ. ಅದು ಬಿಟ್ಟರೆ ಬೇರೆ ಏನು ಈ ತಾಲೂಕಿನೆಲ್ಲ ನಮ್ಗೆ ಬರ್ಕೊಟ್ಬಿಡ್ರಿ ಅಂತ ಕೇಳಿಲ್ಲ. ಈ ಜಮೀನನ್ನು ಬೇರೆ ಬೇರೆ ರಾಜ್ಯಗಳವ್ರಿಗೆ, ಹೊರ ರಾಜ್ಯದವ್ರಿಗೆ ಅವ್ರಿಗೆಲ್ಲ ಮಾರಾಟ ಮಾಡೋಕ್ಕೆ ನಮ್ಮ ಭೂಮಿ, ನಮ್ಮ ಆನೇಕಲ್ ಭೂಮಿ ಅವ್ರಿಗೆಲ್ಲ ಕೊಡೋಕ್ಕಾಗುತ್ತೆ. ನಮ್ಮ ಆನೇಕಲ್ ಹುಟ್ಟಿ ಬೆಳೆದಂಥ ಮೂಲ ಜನಾಂಗದವರಿಗೆ ಈಗ ಇವತ್ತು ಪರಿಶಿಷ್ಟ ಜಾತಿಯಲ್ಲಿ, ಪರಿಶಿಷ್ಟ ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಇವತ್ತು ಎಷ್ಟೋ ಬಡ ಕುಟುಂಬಗಳಿದ್ದಾವೆ. ಆ ಕುಟುಂಬಗಳಿಗೆ ಇವತ್ತು ಕೊಡ್ತಾ ಇಲ್ಲ. ಹಾಗಾಗಿ ಈ ತಾಲೂಕು ಆಫೀಸ್ನಲ್ಲಿರೋ ಅಧಿಕಾರಿಗಳನ್ನು ವರ್ಗಾವಣೆ ಮಾಡೋವರೆಗೂ ನಮ್ಮ ಸ್ನೇಹಿತರಾದಂಥ ಬ್ಯಾಟರಾಜು ಅವರು ಅಹೋರಾತ್ರಿ ಧರಣಿ ಕೂತ್ಕೊಂಡಿದ್ದಾರೆ. ಅದಕ್ಕೆ ನಾವು ನಮ್ಮ ತಾಲೂಕಿನ ನಮ್ಮ ಸಂಘಟನೆಗಳ ಒಕ್ಕೂಟದಿಂದ ಬೆಂಬಲ ಕೊಡ್ತೀವಿ. ಇದು ಪೂರ್ತಿ ಆಗೋವರೆಗೂ ನಾವು ಅವ್ರ ಜೊತೆಯಲ್ಲಿ ನಾವು ನಿಲ್ತೀವಿ. ಯಾಕಂದರೆ ಈ ಅಧಿಕಾರಿಗಳನ್ನು ವರ್ಗಾವಣೆ ಮಾಡೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಬುದ್ಧ.
ಭಾರತೀಯ ಭೀಮಸೇನೆ ಕರ್ನಾಟಕ ಮತ್ತು ಬಹುಜನ ಭಾಗ್ಯವಿಧಾತ ವೇದಿಕೆ ವತಿಯಿಂದ ಒಂದು ಆಹಾರತ್ರಿ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಈ ಒಂದು ಆನೇಕಲ್ ತಾಲೂಕು ಮೀಸಲು ಕ್ಷೇತ್ರ ಆಗಿದೆ. ಮೀಸಲು ಕ್ಷೇತ್ರ ಆಗಿದ್ದು ಸಹ ಇಲ್ಲಿರತಕ್ಕಂಥ MLA ಆಗಿರ್ಬೋದು ಅಥವಾ ಅಧಿಕಾರಿಗಳೇನಿದ್ದಾರೆ, ಈ ಬಡ ಜನರ ಜಮೀನುಗಳನ್ನು ಕೆಲವು ಡೆವಲಪರ್ಸ್ ಕಿತ್ಕೊಂಡು ಸುಮಾರು ಜಮೀನುಗಳಲ್ಲೇ ಬಡಾವಣೆಗಳಾಗ್ತಾ ಇದ್ದಾವೆ. ಜೊತೆಗೆ ಏನು ರಾಜಕಾಲುವೆಗಳು ಒತ್ತುವರಿ ಆಗೋದಾಗಲಿ, ಸ್ಮಶಾನ ಒತ್ತುವರಿಗಳಾಗೋ ಇವೆಲ್ಲ ಸಾಕಷ್ಟು ಆಗ್ತಾಯಿದೆ. ಇಲ್ಲಿನ MLA ಇದ್ರ ಬಗ್ಗೆ ಕೂಡಲೇ ಸ್ಪಂದಿಸಬೇಕು. ಯಾಕಂದರೆ ಮೀಸಲು ಕ್ಷೇತ್ರ ಇದು. ಈ ಮೀಸಲು ಕ್ಷೇತ್ರದಲ್ಲಿ ಇರತಕ್ಕಂಥ ಎಲ್ಲರೂ ನಾವೆಲ್ಲ ಏನು ದಲಿತರೇ. ಸೊ ಹಾಗಾಗಿ ಇದನ್ನು ತುಂಬ ನಾವು ತುಂಬ ವಿರುದ್ಧವಾಗಿ ಖಂಡಿಸ್ತಾ ಇದ್ದೇವೆ. ಹಾಗಾಗಿ ಏನು ಈ ಒಂದು ಆಹಾರತ್ರ ಧರಣಿಗೆ ನಮ್ಮ ಏನು ದಲಿತ ಮತ್ತು ಪ್ರಗತಿಪರ ಸಂಘಟನೆ ಒಕ್ಕೂಟದಿಂದ ನಾವು ಬೆಂಬಲವಾಗಿರ್ತೀವಿ ಅಂತೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಬುದ್ಧ.
ಈಚೆಗೆ ಮೊನ್ನೆ 11ನೇ ತಾರೀಕು ಆನೇಕಲ್ ಭಾಗದ ಎಲ್ಲ ನನ್ನ ದಲಿತ ಪರ ಸಂಘಟನೆಗಳು ಹೋರಾಟ ಮಾಡ್ತು. ತುಂಬ ಸಾವಿರಾರು ಜನ ಸಂಖ್ಯೆಯಲ್ಲಿ ಇವತ್ತು ಹೋರಾಟ ಮಾಡಿದ್ರು ಕೂಡ ತಹಸೀಲ್ದಾರು ಮತ್ತು AC madam ವಿರುದ್ಧವಾಗಿ ಹೋರಾಟ ಮಾಡಿದ್ದಾರೆ. ಆದರೆ ಅವರ ಸಮಸ್ಯೆಗಳನ್ನು DC ಸಾಹೇಬರು ಬಂದು ತೆಗೆದುಕೊಳ್ಳದೆ ಅವರನ್ನು ಸಾಯಂಕಾಲವರೆಗೂ 7 ಗಂಟೆ 8 ಗಂಟೆವರೆಗೂ ಕಾಯಿಸಿದ್ದು, ಮತ್ತು ಅವರನ್ನು ದಲಿತ ಹೋರಾಟಗಾರರನ್ನು ಅರೆಸ್ಟ್ ಮಾಡುವಂಥ ಕೆಲಸ ಮಾಡಿ ತಪ್ಪು ಮಾಡಿದ್ದಾರೆ ಅಧಿಕಾರಿಗಳು. ಹಾಗಾಗಿ ಇನ್ನು ಅದನ್ನು ತಾಲೂಕಿನ ತಹಸೀಲ್ದಾರ್ ಅವರು ಮಾಡಿರೋ ಕೆಲಸನ ಈ ತಾಲೂಕಿನ ಶಾಸಕರಾದಂಥ ಶಿವಣ್ಣ ಅವರು ಅದನ್ನು ಕರೆದಿ ಈ ಥರ ಮನವಿ ತಗೊಳ್ಳಿ, ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಅದನ್ನೆಲ್ಲ ನಾವು ಜೊತೆಯಲ್ಲಿ ನಿಂತು ಬಗೆಹರಿಸ್ತೀವಿ ಅಂತ ಹೇಳಬೇಕಾಗಿತ್ತು. ಆದರೆ ಅವರು ಮಾಡಿಲ್ಲ. ದಲಿತರ ಓಟು ಮತ್ತು ದಲಿತರ ಎಲೆಕ್ಷನ್ ಬಂದಾಗ ಮಾತ್ರ ದಲಿತರ ಓಟುಗಳನ್ನು ಬೇಕು. ನಾವು ದಲಿತ ಸಮುದಾಯಗಳು ಇವತ್ತು ಹೋರಾಟ ಮಾಡಿದಾಗ ಯಾವುದೇ ಅದನ್ನು ಆ ದಲಿತರ ಪರವಾಗಿ ನಿಂತ್ಕೊಳ್ತಾ ಇಲ್ಲ ಶಾಸಕರು. ಅದು ನಾವು ವಿರೋಧವಾಗಿ ಖಂಡಿಸ್ತೀವಿ ಅಂತ.
ಇದರ ಬೇಡಿಕೆಗಳು ಏನು 11 ಬೇಡಿಕೆಗಳಿದ್ದಾವೆ. ಆ ಬೇಡಿಕೆಗಳನ್ನ ಈಡೇರಿಸೋವರೆಗೂ ನಾವು ಇಲ್ಲಿಂದ ಕದಲೋದಿಲ್ಲ. ಇದನ್ನು ಈ ಹೋರಾಟನ ದಲಿತ ಮತ್ತು ಪ್ರಗತಿಪರ ಹೋರಾಟ ಸಮಿತಿ ಅದನ್ನು ಬೆಂಬಲಿಸಿ ಎಲ್ಲ ದಲಿತ ಮತ್ತು ಪ್ರಗತಿಪರ ಹೋರಾಟ ಸಮಿತಿಯ ನಾಯಕರುಗಳು ಎಲ್ಲರೂ ಕೂಡ ಅದಕ್ಕೆ ಬೆಂಬಲಿಸ್ತಾ ಈ ಹೋರಾಟದಲ್ಲಿ ಭಾಗವಹಿಸಿದ್ದೇವೆ. ಮತ್ತು 11ನೇ ತಾರೀಕೇನು ನಮ್ಮ ಹೋರಾಟದ ನಾಯಕರುಗಳೇನಿದ್ರು ಅವರನ್ನು ಮೆಮೊರಂಡಮ್ನ ತಗೊಳ್ಳದೆ ಕಾಯಿಸಿ ನಂಬಿಕೆ ದ್ರೋಹ ಮಾಡಿ ಏನಿವತ್ತು ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥ ಅಧಿಕಾರಿಗಳನ್ನು ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರನ್ನ ರಾತ್ರೋರಾತ್ರಿ ಅವರನ್ನು ಅರೆಸ್ಟ್ ಮಾಡಿ ಅವರನ್ನು ಬಿಟ್ಟಿರ್ತಕ್ಕಂಥದ್ದು ಮತ್ತು ಅವರ ಮೆಮೊರಂಡಮ್ ತಕ್ಕಂದೇ ಇರ್ತಕ್ಕಂಥದ್ದು ನಾವು ತೀವ್ರವಾಗಿ ಖಂಡಿಸ್ತೀವಿ. ಅವ್ರ ಜೊತೆ ಕೂಡ ನಾವು ಮುಂದಿನ ದಿನಗಳಲ್ಲಿ ಹೋರಾಟದಲ್ಲಿ ನಾವು ಕೈ ಜೋಡಿಸ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.